ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸ್ಗೆ ಸ್ವಾಗತ. ನಮ್ಮ ಕುಂದಾಪುರ ಉಡುಪಿ ಕಡೆ ಕರಾವಳಿಯಲ್ಲಿ ಫಿಶ್ ಫ್ರೈಯನ್ನು ಸೂಪರಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಸೀಕ್ರೆಟಾಗಿ ನಾನು ತೋರಿಸ್ತಾ ಇದ್ದೆ. ತುಂಬ ಚೆನ್ನಾಗಾಗುತ್ತೆ, ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳುವುದು. ನಮ್ಮ ಉಡುಪಿಯಲ್ಲಿ ಫಿಶ್ ಫ್ರೈ ಮಸಾಲೆ ಇಷ್ಟು ಟೇಸ್ಟಿಯಾಗಿ ಬರಲಿಕ್ಕೆ ಈ ಒಂದು ಮಸಾಲೆನೇ ಕಾರಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನಲ್ಲಿ ಒಂದು ಫಿಶನ್ನು, ಅಂದರೆ ಹೊಳೆಯಲ್ಲಿರೋದು, ಇದು ಉಪ್ಪು ನೀರು ಹೊಳೆ, ನಮ್ಮ ದೊಡ್ಡ ದೊಡ್ಡ ಉಪ್ಪು ನೀರು ಹೊಳೆ ಇರುತ್ತೆ ನಮ್ಮ ಕಡೆ, ಅಲ್ಲಿ ಇರುವಂಥ ಫಿಶ್ ಇದು, ಸಮುದ್ರದಲ್ಲೆಲ್ಲ ಉಪ್ಪು ನೀರ ಹೊಳೆಯಲ್ಲಿರುವ ಫಿಶ್ ಇದು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಮ್ಮ ಕಡೆ ಕೆಂಬೇರಿ ಅಂತಲೇ ಕರೀತಾರೆ. ನಿಮ್ಮ ಭಾಷೆಯಲ್ಲಿ ಏನಂತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ಬರುವಷ್ಟೊತ್ತಿಗೆ ನಾನು ಒಂದು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಲಿಕ್ಕಿಟ್ಟಿದ್ದೆ. ಅಷ್ಟರೊಳಗೆ ಫಿಶನ್ನು ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ಫಿಶನ್ನು ಕಟ್ ಮಾಡಿ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ವಾಶ್ ಮಾಡಿಕೊಂಡು ನಂತರ ಮತ್ತೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಯೇ ಅದನ್ನು ಒಂದು ಹತ್ತು ಹದಿನೈದು ನಿಮಿಷ ಸೈಡಲ್ಲಿ ಇಟ್ಕೊಳ್ಬೇಕು. ಅಷ್ಟರಲ್ಲಿ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ಬೇಯಲಿಕ್ಕಿಟ್ಟಿರೋದು, ಅದನ್ನು ತಣ್ಣಗಾಗಿದೆ, ಈಗ ಬೆಂದು ರೆಡಿಯಾಗಿ ಎಷ್ಟು ಮೆತ್ತಗಾಗಿದೆ ನೋಡಿ. ಇದು ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ, ತಣ್ಣಗಾಗಿದೆ ಕಂಪ್ಲೀಟಾಗಿ, ನೀರೆಲ್ಲ ಕೋಲ್ಡ್ ಆಗಿದೆ. ಈಗ ಮಿಕ್ಸಿ ಬೌಲಿಗೆ ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಹತ್ತು ಹನ್ನೆರಡು ಮೆಂತ್ಯ ಕಾಳು, ಅರ್ಧ ಸ್ಪೂನು ಜೀರಿಗೆ ಹಾಕಿ ಇಟ್ಕೊಂಡಿದ್ದೆ. ಇದಕ್ಕೆ ಈಗ ನಾನು ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತೇನೆ. ಹಾಕಿಬಿಟ್ಟು ಒಂದು ಇಂಚ್ ಆಗುವಷ್ಟು ಶುಂಠಿಯನ್ನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ಳೋಣ. ಈ ಮಸಾಲೆ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ, ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳ ತನಕ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವು ಫಿಶ್ ತಗೊಬಂದಾಗ ಆವಾಗವಾಗ ಈ ಒಂದು ಮಸಾಲೆ ಹಾಕಿ ಮಾಡ್ಕೊಳ್ಬೋದು. ಒಂದು ಹತ್ತು ಏಳೆಂಟು ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ದೆ ನಾನಿಲ್ಲಿ. ಮಸಾಲೆ ಮಾಡೋದು ತುಂಬ ಈಸಿ. ಈಗ ತಣ್ಣಗಾಗಿರುವಂಥ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ನೀರು ತುಂಬ ಆದರೆ ತೆಳ್ಳಗಾಗಿ ಹೋಗುತ್ತೆ, ಸ್ವಲ್ಪ ನೀರಿದ್ದರೆ ಸಾಕಿದಕ್ಕೆ. ಹಾಗಾಗಿ ನೀರನ್ನು ಸ್ವಲ್ಪ ಹಿಂಡ್ಕೊಂಡು ಹಾಕ್ತಾ ಇರೋದು. ಮೆಣಸಿನ್ಕಾಯಿ ಒಳಗಡೆ ಎಲ್ಲ ನೀರು ಸೇರಿಕೊಂಡಿರುತ್ತೆ, ಅದೇ ನೀರೇ ಸಾಕಾಗಿರುತ್ತೆ. ಹಾಗಾಗಿ ನಾನು ಮೇಲ್ಗಡೆ ನೀರೇನು ಹಾಕಲಿಲ್ಲ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಹಾಕಿದ್ದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಫಿಶ್ಶಿಗೆ ಉಪ್ಪು ಹಾಕಿಟ್ಟಿರೋದ್ರಿಂದ ಈ ಮಸಾಲೆಗೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದಿಲ್ಲಿ. ಹಾಕಿಬಿಟ್ಟು ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಳ್ಬೇಕು. ಮತ್ತು ನಾನಿಲ್ಲಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ಕೂಡ ಹಾಕ್ತಾಯಿದ್ದೆ. ಅದನ್ನು ಹಾಕಿಬಿಟ್ಟು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಇಷ್ಟು ದಪ್ಪವಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳ್ಳಗಾಗೋದೇನು ಬೇಡ ಈ ಮಸಾಲೆ. ಇಲ್ಲಿ ನಾನು ಇವತ್ತೊಂದು ಮೂರು ಪೀಸ್ ಆಗುವಷ್ಟು ಫಿಶನ್ನು ಫ್ರೈ ಮಾಡ್ಕೊಳ್ತೇನೆ. ಉಳಿದ ಫಿಶನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಹಾಗೆ ಮಸಾಲೆಯನ್ನು ಕೂಡ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಎಷ್ಟು ಬೇಕಷ್ಟನ್ನು ಮಾಡಿಕೊಂಡು ಉಳಿದ ಮಸಾಲೆಯನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಈಗ ಈ ಫಿಶ್ಶಿಗೆ ನಾನು ಚೆನ್ನಾಗಿ ಮಸಾಲೆಯನ್ನು ಅಪ್ಲೈ ಮಾಡ್ಕೊಳ್ತೇನೆ. ಈಗ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಮ್ಮ ಕರಾವಳಿಯ ಸೀಕ್ರೆಟ್ ಅಂದರೆ ಇದೆ ನೋಡಿ, ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ಅಷ್ಟು ಸೂಪರಾಗಿ ಬರುತ್ತೆ. ನಾನಿವತ್ತು ಬಾಳೆ ಎಲೆಯಲ್ಲಿ ಹೇಗೆ ಫಿಶ್ ಫ್ರೈ ಮಾಡೋದು ಮತ್ತು ತವಾ ಫ್ರೈಯಲ್ಲಿ ಮಸಾಲೆ ತವಾ ಫ್ರೈ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇರೋದು. ಇದೇ ಫಿಶಲ್ಲಿ ಈಗ ತೋರಿಸ್ತೇನೆ ನಾನು. ಬಾಳೆಲೆಯಿಂದ ಮಾಡುವುದು ಟೇಸ್ಟು ಸೂಪರಾಗಿ ಬರುತ್ತೆ, ಹಾಗೆ ತವಾ ಫ್ರೈಯಲ್ಲಿಯೂ ಈ ಒಂದು ಮಸಾಲೆ ಹಾಕಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಎರಡು ವಿಧದಲ್ಲಿ ನಾನು ಫಿಶ್ ಫ್ರೈಯನ್ನು ತೋರಿಸ್ತಾ ಇದ್ದೆ. ಈಗ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಹತ್ತು ನಿಮಿಷ ಈ ಮಸಾಲೆ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಒಂದು ಬಾಳೆಲೆ ತೊಗೊಬಂದುಬಿಟ್ಟು ಒಂದು ಫಿಶ್ ಒಂದು ಪೀಸನ್ನು ನಾನು ಮಸಾಲೆ ಹಚ್ಚಿದ ಪೀಸನ್ನು ಈ ಬಾಳೆಲೆಯಲ್ಲಿ ಹಾಕಿ ಬಾಳೆಲೆಯಲ್ಲಿ ಹಾಕಿನೂ ಫ್ರೈ ಮಾಡಿ ತೋರಿಸ್ತಾ ಇದ್ದೆ. ಹಾಗೆ ತವದಲ್ಲಿನೂ ಹಾಗೇನೂ ಫ್ರೈ ಮಾಡಿ ತೋರಿಸ್ತಾ ಇರೋದು. ಈಗ ಒಂದು ಫಿಶ್ ಫಿಶನ್ನು ನಾನಿಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೆ. ತೆಂಗಿನೆಣ್ಣೆನೇ ನಮ್ಮ ಕಡೆ ಅಡುಗೆಗೆ ಹಾಕೋದು, ಅದ್ರ ರುಚಿನೂ ಸೂಪರಾಗಿ ಬರುತ್ತೆ. ಈ ಫಿಶ್ ಫ್ರೈ ಅಂತೂ ತೆಂಗಿನೆಣ್ಣೆಯಲ್ಲಿ ಮಾಡಿಕೊಂಡ್ರೇ ಅದ್ರ ರುಚಿ ಅದ್ಭುತವಾಗಿ ಬರೋದು. ನೀವು ಒಮ್ಮೆ ತೆಂಗಿನೆಣ್ಣೆಯಲ್ಲಿನೇ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನಮ್ಮ ಕರಾವಳಿಯಲ್ಲಿ ತೆಂಗಿನೆಣ್ಣೆನೇ ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ತೆಂಗಿನೆಣ್ಣೆಯಿಂದನೇ ಮಾಡ್ಕೊಳ್ಳೋದು. ಈಗ ಬಾಳೆಲೆಯಲ್ಲಿ ಫಿಶನ್ನು ಹಾಕಿ ಸ್ವಲ್ಪ ಮಸಾಲೆಯನ್ನು ಮೇಲ್ಗಡೆ ಹಾಕ್ಕೊಳ್ಬೇಕು. ಮತ್ತು ಹಾಕಿಬಿಟ್ಟು ನಾನಿಲ್ಲಿ ಒಂದು ಎರಡು ಪೀಸು ಇದು ಹಾಗೂ ಏನು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೆ. ಕರಿಬೇವು ಕೂಡ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಹಾಕ್ತಾ ಇರೋದು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಸಾಲೆ ಎಲ್ಲ ಅಪ್ಲೈ ಮಾಡಿ ಚೆನ್ನಾಗಿ ಬಾಳೆಲೆಯನ್ನು ಮಡ್ಚ್ಕೊಳ್ಬೇಕು. ಈ ಬಾಳೆಲೆಯಲ್ಲಿ ಮಾಡುವ ಫ್ಲೇವರು ಒಂಥರ ಟೇಸ್ಟ್ ಕೊಡುತ್ತೆ, ಹಾಗೆ ಓಪನ್ ಆಗಿ ನಾವು ಮಸಾಲ ಫ್ರೈ ಮಾಡುವುದು ಒಂಥರ ಟೇಸ್ಟ್ ಟೇಸ್ಟ್ ಕೊಡುತ್ತೆ, ಎರಡೂ ಚೆನ್ನಾಗಿ ಬರುತ್ತೆ. ಈಗ ಮಡಚಿದ್ದಾಗಿದೆ ಬಾಳೆಲೆಯನ್ನು. ಇದನ್ನೀಗ ಒಂದು ತವದಲ್ಲಿ ನಾನು ಮತ್ತೆ ತೆಂಗಿನೆಣ್ಣೆ ತವಕ್ಕೆ ಹಾಕಿಬಿಟ್ಟು ತವದಲ್ಲಿ ಬೇಯಿಸ್ಕೊಳ್ಳೋದು. ಇದನ್ನ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗೇ ಬೇಯುತ್ತೆ. ಈ ಬಾಳೆಲೆ ಒಳಗಡೆ ಚೆನ್ನಾಗಿ ಮಸಾಲೆ ಎಲ್ಲ ಬೆಂದುಬಿಡುತ್ತೆ. ಈಗ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಬಿಟ್ಟು ಈಗ ಮಡಚಿ ಇಟ್ಟಂಥ ಬಾಳೆಲೆಯನ್ನು ಈ ತವಕ್ಕೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಕಡೆ ನಾನು ಮಸಾಲೆ ಪ ಫ್ರೈಯನ್ನು ಮಾಡಿ ತೋರಿಸ್ತಾ ಇದ್ದೆ ನೋಡಿ. ಇದೇ ಮಸಾಲೆಯಲ್ಲಿ ಎರಡು ಥರ ಫಿಶ್ ಫ್ರೈಯನ್ನು ಮಾಡ್ತಾಯಿರೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ತುಂಬ ಚೆನ್ನಾಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾಯಿರ್ತೇನೆ. ಪಟಾಪಟ ಮಾಡ್ಕೊಳ್ಬೋದು, ಹಾಗೆ ಸಿಂಪಲ್ಲಾಗಿಯೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈಗ ಎರಡು ಕಡೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಈ ಥರ ಫ್ರೈ ಮಾಡೋದು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಬಾಳೆಲೆಯಲ್ಲಿರೋದು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೂ ಒಳಗಡೆ ಮಸಾಲೆ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಬೆಂದಿರುತ್ತೆ. ಇದನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಆ ಆವಿಯಲ್ಲಿ ಚೆನ್ನಾಗಿ ಬೇಯುತ್ತೆ ಮುಚ್ಚಿ ಬೇಯಿಸೋದ್ರಿಂದ. ಈಗ ಎರಡು ಕಡೆ ಮತ್ತೆ ಮತ್ತೆ ಇದನ್ನು ಒಂದ್ಸಲಿ ಮಗ್ಚಿ ಹಾಕಿದ್ದೆ, ಈಗ ಮತ್ತೊಮ್ಮೆ ಮಗ್ಚಿ ಹಾಕ್ತಾ ಇರೋದು. ಎರಡು ಕಡೆ ಚೆನ್ನಾಗಿ ಮಗ್ಚಿ ಬೇಯಿಸ್ಕೊಳ್ತಾ ಇರಬೇಕು. ಬಾಳೆಲೆಯನ್ನು ಕೂಡ ಹಾಗೆ ಚೆನ್ನಾಗಿ ಮಗ್ಚಿ ಹಾಕ್ಬಿಟ್ಟು ಇದನ್ನು ಫ್ರೆಶ್ ಮಾಡ್ಕೊಳ್ಬೇಕು. ಒಳಗಡೆ ಮಸಾಲೆ ಎಲ್ಲ ಆ ಶಾಖದಲ್ಲಿ ಬೆಂದುಬಿಡುತ್ತೆ. ತುಂಬ ರುಚಿಯಾಗಿ ಬರುತ್ತೆ. ನಮ್ಮ ಕರಾವಳಿಯ ಸೀಕ್ರೆಟ್ ಅಂದೇ ಇದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಈಗ ಬೇಯಿಸಿದ್ದಾಗಿದೆ, ಮಸಾಲೆನೂ ಚೆನ್ನಾಗಿ ಬೆಂದು ಫಿಶ್ ರೆಡಿಯಾಗಿದೆ. ಈಗ ಇದನ್ನು ಈ ಫಿಶನ್ನು ತೆಗೆದ್ಬಿಟ್ಟು ಬಾಳೆಲೆಯಲ್ಲಿರುವ ಫಿಶನ್ನು ಮತ್ತೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಮಸಾಲೆ ಎಲ್ಲ ಚೆನ್ನಾಗೇ ಬೇಯುತ್ತೆ. ನೋಡಿ, ಬಾಳೆಲೆನೂ ತುಂಬ ಡ್ರೈ ಆಗಿ ಚೆನ್ನಾಗಿ ಬೆಂದಿದೆ ಇದು ಕೂಡ. ಈಗ ಬಿಸಿ ಬಿಸಿ ಇರುವಾಗಲೇ ನಾನು ಅದು ಒಳಗಡೆ ತೆಗೆದು ತೋರಿಸ್ತಾ ಇದ್ದೆ ನೋಡಿ. ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಡ್ರೈ ಆಗಿ ಅದು ಟೇಸ್ಟು ಸೂಪರಾಗಿ ಬರುತ್ತೆ. ಬಾಳೆಲೆ ಫ್ಲೇವರು, ಮಸಾಲೆ ಫ್ಲೇವರು ಹಾಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಫಿಶ್ ಫ್ರೈ, ಮಸಾಲ ಫ್ರೈ ಹಾಗೆ ಬಾಳೆಲೆ ಫ್ರೈ ರೆಡಿಯಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.